ಎಲ್ಲರಿಗೂ ನಮಸ್ಕಾರ. Shobha Aduge Maneಗೆ ಸ್ವಾಗತ. ಇವತ್ತು ನಾನು ಹಸಿ ತೊಗರಿ ಕಾಳಿನ ಸಾಂಬಾರು ಮಾಡುತ್ತೇನೆ. ಈಗ ತೊಗರಿ ಕಾಳಿನ ಸೀಸನ್ ಆಗಿರೋದ್ರಿಂದ ಹೊಲದಲ್ಲಿ, ಮಾರ್ಕೆಟಲ್ಲಿ ಹೇರಳವಾಗಿ ಸಿಗುತ್ತದೆ. ಈ ಸಾಂಬಾರು ಅನ್ನ ಮುದ್ದೆಗೆ ಸೂಪರಾಗಿರುತ್ತದೆ. ಮತ್ತು ಈಗ ತೊಗರಿ ಕಾಳನ್ನು ಒಂದು ಕುಕ್ಕರಿಗೆ ಹಾಕಿ, ಇದಕ್ಕೆ ನಾನು ಇಲ್ಲಿ ಆಲೂಗಡ್ಡೆ, ಬದನೆಕಾಯಿ ಮತ್ತು ಬೀನ್ಸು ಮತ್ತು ಹೀರೆಕಾಯಿಯನ್ನು ಹಾಕಿಕೊಂಡಿದ್ದೇನೆ. ನಿಮಗೆ ಯಾವ ತರಕಾರಿ ಇಷ್ಟವೋ ಅದನ್ನು ಹಾಕಿ ಮಾಡಬಹುದು. ಈಗ ಬೇಕಾದಷ್ಟು ನೀರನ್ನು ಸೇರಿಸಿಕೊಂಡು ಮೇಲೆ ಮುಚ್ಚಳ ಮುಚ್ಚಿ 2 ಸೀಟಿ ಹೊಡೆಸಿಕೊಳ್ಳಬೇಕು. ನಂತರ ಒಂದು ಪಾತ್ರೆಗೆ 1 ಚಮಚದಷ್ಟು ಎಣ್ಣೆಯನ್ನು ಹಾಕಿ, ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೆ ಇದನ್ನು ಫ್ರೈ ಮಾಡಿಕೊಳ್ಳಬೇಕು. ಇದು ಗುಲಾಬಿ ಬಣ್ಣ ಬಂದರೆ ಸಾಕು, ಬಹಳ ಕೆಂಪದಾಗಿ ಹುರಿಯುವುದು ಬೇಡ. ಈಗ ಇಷ್ಟಾದರೆ ಸಾಕು. ಇಷ್ಟು ಹುರಿದುಕೊಂಡರೆ ಸಾಕು. ಇದು ಆರಿದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಹುರಿದ ಈರುಳ್ಳಿ ಮತ್ತು ಟೊಮೆಟೊ, ಕೊಬ್ಬರಿ ತುರಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಶುಂಠಿ ಮತ್ತು ಬಿಜಾಪುರ ಬಾಗಲಕೋಟೆ ಸೈಡ್ ಮಾಡೋ ಮಸಾಲೆ ಖಾರ, ನೀವು ಬೇಕಾದಲ್ಲಿ ಸಾಂಬಾರು ಪೌಡ್ರನ್ನು ಹಾಕಿಕೊಳ್ಳಬಹುದು. ನಂತರ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ಪೇಸ್ಟ್ ಮಾಡಿಟ್ಟುಕೊಳ್ಳಬೇಕು. ನಂತರ ಒಂದು ಪಾತ್ರೆಗೆ 1ರಿಂದ 2 ಚಮಚ ಎಣ್ಣೆಯನ್ನು ಹಾಕಿ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿ, ನಂತರ ಸ್ವಲ್ಪ ಇಂಗನ್ನು ಹಾಕಿ, ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಇದಕ್ಕೆ ಕರಿಬೇವನ್ನು ಹಾಕಿ, ಹೆಚ್ಚಿದ 1ರಿಂದ 2 ಹಸಿಮೆಣಸಿನಕಾಯಿಯನ್ನು ಹಾಕಿ, ಈಗ ಕುಕ್ಕರಲ್ಲಿ ಬೇಯಿಸಿಕೊಂಡ ತೊಗರಿಕಾಳನ್ನು ಇದಕ್ಕೆ ಹಾಕಬೇಕು. ನಂತರ ರುಬ್ಬಿದ ಮಸಾಲೆಯನ್ನು ಹಾಕಿ, ನಮಗೆ ಸಾರು ಎಷ್ಟು ಮಂದ ಬೇಕೋ ನೋಡಿಕೊಂಡು ನೀರನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಯಲು ಬಿಡಬೇಕು. ಈಗ ಸಾಂಬಾರನ್ನು ಒಮ್ಮೆ ಮಿಕ್ಸ್ ಮಾಡಿ ಕುದಿಯಲು ಬಿಡಬೇಕು. ಈಗ ಸಾಂಬಾರು ಚೆನ್ನಾಗಿ ಕುದಿಯುತ್ತಿದೆ. ಈಗ ಹಸಿ ತೊಗರಿ ಕಾಳಿನ ಸಾಂಬಾರು ರೆಡಿಯಾಗಿದೆ. ಈಗ ಇದು ಅನ್ನ, ಮುದ್ದೆ ಎಲ್ಲದಕ್ಕೂ ಹೇಳಿ ಮಾಡಿಸಿದಂಥ ರುಚಿಯಾದ ಸಾಂಬಾರು ಇದು.